ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ನಕ್ಷತ್ರ ಗ್ರಹ ಬಲ ಅಂದರೆ ಒಂದು kundali ವಿಚಾರ ನಾವು ನೋಡೋದಾದರೆ, ಒಂದು ಕುಂಡಲಿಯನ್ನು ಯಾವುದಾದ್ರು kundali ಪರಿಶೀಲನೆ ಮಾಡಬೇಕಾದ್ರೆ ನಾವು ಒಂಬತ್ತು ಗ್ರಹಗಳು ಯಾವ್ಯಾವ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾವೆ ಅಂದರೆ ಪ್ರತಿಯೊಂದು ನ ಗ್ರಹನೂ ಒಂದೊಂದು ನಕ್ಷತ್ರದಲ್ಲಿ ಇರ್ತದೆ. ಆ ನಕ್ಷತ್ರದಲ್ಲಿದ್ದಾಗ ಆ ನಕ್ಷತ್ರ ಫಲ ಅನುಸಾರವಾಗಿ ನಾವು ಫಲ ಹೇಳ್ಬೇಕಾಗ್ತದೆ. ನಂತರ ಭಾವ ಯಾವ ಭಾವದಲ್ಲಿದೆ, ಎಷ್ಟನೇ ಭಾವದ, ಆ ಭಾವ ಅಂದರೆ ಎಷ್ಟನೇ ಮನೆ ಅಂತ, ಒಂದು ಎರಡು ಮೂರು ಆ ಥರ ಎಷ್ಟನೇ ಮನೆಯಲ್ಲಿದೆ, ಎಷ್ಟನೇ ಭಾವದಲ್ಲಿದೆ, ಮತ್ತು ಯಾವ ನಕ್ಷತ್ರದಲ್ಲಿದೆ, ಈ ಎರಡೂ ಆಧಾರ ಇಟ್ಕೊಂಡು ನಾವು ಆ ಒಂದು ನಾವು ಏನೋ ಜಾತಕ ವಿಮರ್ಶೆ ಮಾಡಬೇಕಾಗ್ತದೆ. ಆಗ ಅದ್ರ ಫಲಾಫಲಗಳನ್ನು, ಶುಭ ಅಶುಭ ಫಲಗಳನ್ನು ತಿಳಿಸೋದಕ್ಕೆ ತುಂಬ ಅನುಕೂಲ ಆಗ್ತದೆ ಮತ್ತು ಅದೇ ನಮಗೆ ರಸ ರಿಸಲ್ಟ್ ಕರೆಕ್ಟಾಗಿ ಸಿಗೋದು. ನೋಡಿ, ನಾನು ಕೊಟ್ಟಿರೋ ಟೈಪ್ ಪ್ರಕಾರ ನಕ್ಷತ್ರ ಗ್ರಹ ಬಲ ಇಲ್ಲಿ ಅಶುಭ ಮತ್ತು ಶುಭ ಯೋಗಗಳು. ನೋಡಿ, ಈಗ ಒಂದು ಎಕ್ಸಾಂಪಲ್ kundali ತೊಗೊಂಬಂದಿದ್ದೀನಿ. ಈ ಕುಂಡ್ಲಿಯಲ್ಲಿ ಲಗ್ ಬಂದು ಒಂದು ನೋಡಿ ಮೇಷ ಲಗ್ನ ಬರ್ತದೆ. ಆದರೆ ಇಲ್ಲೊಂದು ಡಿಫ್ರೆನ್ಸ್ ನೋಡಿ, ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತದೆ. ಎಕ್ಸ್ಪ್ಲೇನ್ ಮಾ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ರೆ ನಿಮ್ಗೆ ಅರ್ಥ ಆಗ್ತದೆ ಯಾವ ರೀತಿ ಅಂತ. ಇದು ಒಂದು ಮೇಷ ಲಗ್ನ. ಈ ಮೇಷ ಲಗ್ನದಲ್ಲಿ ಅಂದರೆ ಮೇಷ ರಾಶಿ ಅಥವಾ ಲಗ್ನ, ಇಲ್ಲಿ ರವಿ ಇದ್ದಾನೆ ನೋಡಿ. ಒಂದು ಸ್ವಲ್ಪ ಗಮನ ಇಟ್ಕೊಳ್ಳಿ, ನೋಡ್ಕೊಳ್ಳಿ. ಇಲ್ಲಿ ಲಗ್ನ ಬಂದು ಲಗ್ನ ಸ್ಟಾರ್ಟ್ ಆಗಿರೋದು ಬಂದು ಭರಣಿ ನಕ್ಷತ್ರ ಕೊನೆಯ ಭಾಗದಲ್ಲಿ, ನಾನು ಗೆರೆ ಹಾಕಿದ್ದೆ ಇಲ್ಲಿ. ಅಶ್ವಿನಿ, ಭರಣಿ, ಕೃತಿಕ ಮೂರು ನಕ್ಷತ್ರ ಇರ್ತದೆ. ಅದರಲ್ಲಿ ಅಶ್ವಿನಿ ನಕ್ಷತ್ರ ನಾಲ್ಕು ಪಾದ, ಭರಣಿ ನಕ್ಷತ್ರ ನಾಲ್ಕು ಪಾದ, ಕೃತಿಕಾ ನಕ್ಷತ್ರ ಒಂದು ಪಾದ ಮಾತ್ರ ಇರ್ತಕ್ಕಂಥದ್ದು ಮೇಷರಾಶಿ ಅಥವಾ ಮೇಷ ಲಗ್ನ. ಈ ಮೇಷ ಲಗ್ನದಲ್ಲಿ ಲಗ್ನ ಸ್ಟಾರ್ಟ್ ಆಗಿರೋದೇ ಅಂದರೆ ಈ ಜಾತಕದ ವ್ಯಕ್ತಿ ಹುಟ್ಟಿರೋದು ಮೇಷ ಲಗ್ನದಲ್ಲಿ ಅಂದರೆ ಭರಣಿ ನಕ್ಷತ್ರದ ಕೊನೆಯ ಭಾಗದಲ್ಲಿ, ಅಂದರೆ ಭರಣಿ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಲಗ್ನ ಸ್ಟಾರ್ಟ್ ಆಗಿದೆ. ಅಂದರೆ ಆಲ್ಮೋಸ್ಟ್ ಇಪ್ಪತ್ತೈದು ಡಿಗ್ರಿ, ಅದನ್ನು ಡಿಗ್ರಿ ಹಾಕಿಲ್ಲ, ನಕ್ಷತ್ರ ವೈಸ್ ಹೇಳೋದಾದರೆ ಭರಣಿ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಲಗ್ನ ಸ್ಟಾರ್ಟ್ ಆಗಿದೆ. ಅಲ್ಲಿ ಸ್ಟಾರ್ಟ್ ಆಗಿ ಅದು ನೆಕ್ಸ್ಟ್ ಕಂಟಿನ್ಯೂ ಆಗ್ತದೆ, ವೃಷಭ ರಾಶಿಗೆವರೆಗೂ ಕಂಟಿನ್ಯೂ ಆಗ್ತದೆ. ಅಂದರೆ ಇಪ್ಪತ್ತೈದು ಡಿಗ್ರಿ ಅಂದರೆ ನೆಕ್ಸ್ಟ್ ಇನ್ನು ಇಲ್ಲಿ ಇಪ್ಪತ್ತೈದು ಡಿಗ್ರಿ ಅಂದರೆ ಮೇಷರಾಶಿಯಲ್ಲಿ ಉಳಿಯೋದು ಕೇವಲ ಐದು ಡಿಗ್ರಿ. ನಿಮಗೆ ಇಲ್ಲಿ ಐದು ಡಿಗ್ರಿ ಅಂದರೆ ಇನ್ನು ಇಪ್ಪತ್ತೈದು ಡಿಗ್ರಿ ವೃಷಭ ರಾಶಿಗೆ ಹೋಗ್ತದೆ. ಸೊ ನಿಮಗೆ ಆಗ ಲಗ್ನ ಮೇಷರಾಶಿಯಲ್ಲಿ ಸ್ಟಾರ್ಟ್ ಆಗಿ ವೃಷಭ ರಾಶಿಯಲ್ಲಿ ಇಪ್ಪತ್ತೈದು ಡಿಗ್ರಿವರೆಗೂ ನಿಮಗೆ ಲಗ್ನ ಇರ್ತದೆ. ಸೊ ಲಗ್ನ ಒಂದು ಮೇಷ ಮೇಷ ಲಗ್ನನೇ, ಆದರೆ ಲಗ್ನಾಧಿಪತಿ ಕುಜನೇ. ಆದರೆ ಲಗ್ನ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಮೇಷರಾಶಿಯ ಇಪ್ ಕೊನೆಯ ಭಾಗದಲ್ಲಿ, ಅಂದರೆ ಇಪ್ಪತ್ತೈದು ಡಿಗ್ರಿ, ಅಂದರೆ ಭರಣಿ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಸ್ಟಾರ್ಟ್ ಆಗಿದೆ. ಓ ಡಿಫ್ರೆನ್ಸ್ ನೋಡಿ. ಈಗ ಮೇಷರಾಶಿಯಲ್ಲಿ ರವಿ ಇದ್ದಾನೆ, ಅಶ್ವಿನಿ ನಕ್ಷತ್ರದ ನೋಡಿ ಇಲ್ಲಿ ಬರ್ದಿದ್ದೀನಿ ನಾನು. ಅಶ್ವಿ ರವಿ ಬಂದು ಅಶ್ವಿನಿ ನಕ್ಷತ್ರದ ಎರಡನೇ ಪಾದದಲ್ಲಿ ರವಿ ಇದ್ದಾನೆ.
ಅಶ್ವಿನಿ ನಕ್ಷತ್ರ ಎರಡನೇ ಪಾದದಲ್ಲಿ ರವಿ ಇದ್ದರೆ, ಅಂದರೆ ಇಲ್ಲಿ ಎಂಟನೇ ಎಂಟು ಡಿಗ್ರಿಯಲ್ಲಿ ರವಿ ಇದ್ದಾನೆ, ಅಶ್ವಿನಿ ನಕ್ಷತ್ರ ಎರಡನೇ ಪಾದದಲ್ಲಿ ರವಿ ಇದ್ದಾನೆ. ಆದರೆ ಲಗ್ನ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಭರಣಿ ನಕ್ಷತ್ರದ ಕೊನೆಯ ಭಾಗದಲ್ಲಿ, ಅಂದರೆ ಮೇಷ ಲಗ್ನದಲ್ಲಿ ಮೇಷ ಲಗ್ನ ಸಿಕ್ಕಿರೋದು ಲಗ್ನಕ್ಕೆ ಕೇವಲ ಐದು ಡಿಗ್ರಿ ಮಾತ್ರ ಮೇಷರಾಶಿ, ನಂತರ ಸಿಕ್ಕಿರೋದೆಲ್ಲ ವೃಷಭ ರಾಶಿ. ಸೊ ಇಲ್ಲಿ ರವಿ ಬಂದು ಮೇಷರಾಶಿಯಲ್ಲಿ ಇದ್ರೂ ಸಹ ಅದು ಭಾವ ವಿಚಾರಕ್ಕೆ ಬರೋದಾದರೆ ಹನ್ನೆರಡನೇ ಭಾವ ಆಗೋಯ್ತು. ಭರಣಿ ನಕ್ಷತ್ರದ ನಾಲ್ಕನೇ ಪದದಿಂದ ಹಿಡಿದು ಆಲ್ಮೋಸ್ಟ್ ರೋಹಿಣಿ ನಕ್ಷತ್ರದ ಕೊನೆಯ ಭಾಗದವರೆಗೂ ಇಲ್ಲಿ ವೃಷಭ ಬರ್ತದೆ. ಅಂದರೆ ಒಂದು ಲಗ್ನ ಆಗ್ತದೆ, ಒಂದು ಭಾವ ಆಗ್ತದೆ, ಒಂದನೇ ಭಾವ ತನು ಭಾವ, ಒಂದನೇ ಭಾವ. ಈ ಭಾವದಲ್ಲಿ ಮೇಷ ಐದು ಡಿಗ್ರಿ ಇರುತ್ತೆ, ವೃಷಭ ಮಿಕ್ಕಿದ ಇಪ್ಪತ್ತೈದು ಡಿಗ್ರಿ ಇರುತ್ತೆ, ಅದು ಒಂದನೇ ಭಾವ. ಈಗ ಮೇಷರಾಶಿಯಲ್ಲೇ ರವಿ ಉಚ್ಚನಾಗಿದ್ದಾನೆ, ಆದರೆ ಭಾವ ಬಂದು ನೋಡೋದಾದ್ರೆ ಇಲ್ಲಿ ಹನ್ನೆರಡನೇ ಭಾವಕ್ಕೆ ಬಂದ್ಬಿಟ್ಟ ರವಿ ಗ್ರಹ, ಹನ್ನೆರಡನೇ ಭಾವಕ್ಕೆ ಬಂದ. ಸೊ ಆಗ ಏನಾಯ್ತು, ಗ್ರಹ ಬಲ ಸ್ವಲ್ಪ ಹನ್ನೆರಡನೇ ಭಾವದ ಫಲ ಬಂದಿರೋದ್ರಿಂದ ಸ್ವಲ್ಪ ಇಲ್ಲಿ ಬಲ ಕಮ್ಮಿ ಆಗ್ತದೆ, ರಿಸಲ್ಟ್ ಸ್ವಲ್ಪ ಕಡಿಮೆ ಆಯಿತು. ಉಚ್ಚ ಸ್ಥಾನದಲ್ಲಿದ್ರು ಸಹ ಒಳ್ಳೆ ಫಲಗಳೆಲ್ಲ ಕೊಟ್ಟರು ಅದು ಸ್ವಲ್ಪ ವ್ಯರ್ಥ ಆಗ್ತಕ್ಕಂಥ ಭಾವ ಉಂಟಾಗ್ತದೆ, ಸ್ವಲ್ಪ ಯೂಸ್ ಆಗದೆ ಇರ್ತಕ್ಕಂಥದ್ದು. ಕೆಲವೊಂದು ಟೈಮಲ್ಲಿ ಅದು ನಿಷ್ಫಲ ಆಗ್ತಕ್ಕ ಅಥವಾ ಯೂಸ್ ಆಗಲ್ಲ ಅಂತಲ್ಲ, ಒಂದಷ್ಟು ಪ್ರಮಾಣ ಕಡಿಮೆ ಆಗ್ತದೆ, ರಿಸಲ್ಟ್ ಕಡಿಮೆ ಆಗ್ತದೆ. ಇಲ್ಲಿ ರವಿ ಮೇಷರಾಶಿಯಲ್ಲೇ ಇದ್ರು ಉಚ್ಚನಾದರೂ ಸಹ ಹನ್ನೆರಡನೇ ಭಾವ ಬಂದು ಹನ್ನೆರಡನೇ ಭಾವ ಆಯಿತು. ನಂತರ ಬುಧಗ್ರಹ ಸೇಮ್ ಕಂಡೀಷನಲ್ಲಿ ಬುಧಗ್ರಹ ನೋಡಿ ಅದೇ ರೀತಿ ಎಲ್ಲ ಇಪ್ಪತ್ತೈದು ಡಿಗ್ರಿ ಇಪ್ಪತ್ತೈದು ಡಿಗ್ರಿ ಮುಂದಕ್ಕೆ ಬರ್ತಾ ಇದೆ ಪ್ರತಿಯೊಂದು ರಾಶಿಗೂ. ಇಲ್ಲೂ ಸಹ ಕುಂಭದಲ್ಲಿ ಐದು ಡಿಗ್ರಿ, ಮೀನರಾಶಿಯಲ್ಲಿ ಇಪ್ಪತ್ತೈದು ಡಿಗ್ರಿ ಹನ್ನೊಂದನೇ ಮನೆ ಆಗ್ತದೆ. ಅಂದರೆ ಮೀನರಾಶಿ ಇಪ್ಪತ್ತೈದು ಡಿಗ್ರಿವರೆಗೂ, ಅಂದರೆ ಆಲ್ಮೋಸ್ಟು ಇವರಿಗೆ ಉತ್ತರಾಭಾದ್ರ ನಕ್ಷತ್ರ, ಉತ್ತರಾಭಾದ್ರ ನಕ್ಷತ್ರದವರೆಗೂ ಮೀನರಾಶಿನೇ ಆಗ್ತದೆ. ಅಂದರೆ ಹನ್ನೊಂದನೇ ಮನೆ ಬಂದು ಕುಂಭರಾಶಿಯಿಂದ, ಕುಂಭರಾಶಿಯಲ್ಲಿ ಐದು ಡಿಗ್ರಿ, ಮೀನರಾಶಿಯಲ್ಲಿ ಹನ್ನೊಂದು ಡಿಗ್ರಿ, ಹನ್ನೊಂದನೇ ಭಾವ ಆಗ್ತದೆ. ಆ ಹನ್ನೊಂದನೇ ಭಾವ ಆ ಮೀನರಾಶಿಗೆ ಇಪ್ಪತ್ತೈದು ಡಿಗ್ರಿ ತಗೊಳ್ತದೆ. ಹನ್ನೆರಡನೇ ಭಾವ ಬಂದು ಮೀನರಾಶಿಯಲ್ಲಿ ರೇವತಿ ನಕ್ಷತ್ರ, ರೇವತಿ ನಕ್ಷತ್ರ ಹನ್ನೆರಡನೇ ಭಾವಕ್ಕೆ ಬರ್ತದೆ. ಅಶ್ವಿನಿ ನಕ್ಷತ್ರ ಹನ್ನೆರಡನೇ ಭಾವ ಭಾವಕ್ಕೆ ಬರ್ತದೆ. ಭರಣಿ ನಕ್ಷತ್ರ ಮೂರು ಪಾದವರೆಗೂ ಹನ್ನೆರಡನೇ ಭಾವಕ್ಕೆ ಬರ್ತದೆ. ಸೊ ಇಲ್ಲಿ ಬುಧ ಬಂದು ರೇವತಿ ನಕ್ಷತ್ರದಲ್ಲಿದ್ದಾನೆ ನೋಡಿ, ಬುಧ ರೇವತಿ ನಕ್ಷತ್ರ ಮೂರನೇ ಪಾದದಲ್ಲಿದ್ದಾನೆ, ಬುಧ ರೇವತಿ ನಕ್ಷತ್ರದಲ್ಲಿ ಮೂರನೇ ಪಾದದಲ್ಲಿದ್ದಾನೆ. ಸೊ ಹಂಗಾಗಿ ಇಲ್ಲಿ ರೇವತಿ ನಕ್ಷತ್ರ ಹನ್ನೆರಡನೇ ಭಾವಕ್ಕೆ ಬಂತು, ಕೃತಿಕಾ ನಕ್ಷತ್ರ ಹನ್ನೆರಡನೇ ಭಾವಕ್ಕೆ ಬಂತು. ಸೊ ಬುಧ ರವಿ ಇಬ್ರು ಹನ್ನೆರಡನೇ ಭಾವಕ್ಕೆ ಬಂದರು. ಬುಧ ಬುಧ ರವಿ ಎರಡು ಗ್ರಹಗಳು ಸಹ ಹನ್ನೆರಡನೇ ಭಾವಕ್ಕೆ ಬಂದರು. ಲಗ್ನ ಮೇಷಲ ಮೇಷ ಲಗ್ನ ಆಗಿದ್ರು ಸಹ ರವಿ ಮೇಷರಾಶಿಯಲ್ಲೇ ಮೇಷಲಗ್ನದಲ್ಲಿ ಇದ್ರೂ ಸಹ, ಆದರೆ ಭಾವದ ವಿಚಾರದಲ್ಲಿ ಬಂದಾಗ ರವಿ ಇಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿದ್ದಾನೆ, ಬುಧ ರೇವತಿ ನಕ್ಷತ್ರದಲ್ಲಿದ್ದಾನೆ. ಸೊ ಆ ಭಾವ ಬಂದು ಹನ್ನೆರಡನೇ ಭಾವ ಆಯಿತು. ಸೊ ವ್ಯಯಸ್ಥಾನ ಆಯಿತು. ರವಿ ಲಗ್ನದಿಂದ ಅಂದರೆ ಒಂದನೇ ಮನೆಯಿಂದ ಮಿಸ್ ಆದ.
ಲಗ್ನ ಅಂದರೆ ಒಂದನೇ ಮನೆ, ಒಂದನೇ ಭಾವದಿಂದ ಮಿಸ್ ಆಗಿ ಹನ್ನೆರಡನೇ ಭಾವಕ್ಕೆ ಬಂದಿದ್ದಾನೆ. ಲಗ್ನ ಭಾವ ಬಿಟ್ಟು ಹನ್ನೆರಡನೇ ವಯಕ್ಕೆ ಭಾವಕ್ಕೆ ಬಂದ. ಸೊ ಈಗ ನೆಕ್ಸ್ಟ್ ಇಲ್ಲಿ ವಿಚಾರಕ್ಕೆ ಬಂದಾದ್ರೆ ಶುಕ್ರ ಶುಕ್ರ ನೋಡಿ, ಶುಕ್ರ ಗ್ರಹ ರೋಹಿಣಿ ನಕ್ಷತ್ರ ಮೂರನೇ ಪಾದದಲ್ಲಿದ್ದಾನೆ. ಶುಕ್ರ ರೋಹಿಣಿ ನಕ್ಷತ್ರ ಮೂರನೇ ಪಾದದಲ್ಲಿದ್ದಾನೆ. ಇಲ್ಲಿ ಶುಕ್ರ ರೋಹಿಣಿ ನಕ್ಷತ್ರ ಮೂರನೇ ಭಾಗ ಅಂದರೆ ಆಲ್ಮೋಸ್ಟ್ ಕೊನೆಯ ಭಾಗ. ಓ ಕೊನೆಯ ಭಾಗ ಅಲ್ಲ, ಒಂದನೇ ಭಾವದ ಕೊನೆಯ ಭಾಗ ಅಂದರೆ ಮೇಷ ಲಗ್ನದಿಂದ ಆ ಲಗ್ನ ಸ್ಟಾರ್ಟ್ ಆಗಿ ಮೇಷ ಲಗ್ನದಿಂದ ಸ್ಟಾರ್ಟ್ ಆಗಿ ವೃಷಭ ಲಗ್ನದವರೆಗೂ, ವೃಷಭ ರಾಶಿಯ ಆ ಇಪ್ಪತ್ತೈದು ಡಿಗ್ರಿವರೆಗೂ ಬಂದು ಸೇರ್ಕೊಂಡಿದೆ. ಹಾಗಾಗಿ ಈಗ ಶುಕ್ರ ಬಂದು ಒಂದನೇ ಭಾವಕ್ಕೆ ಬರ್ತಾ ಇದ್ದಾನೆ. ಕೊನೆಯ ಭಾಗದಲ್ಲಿರ್ತಾನೆ, ಲಗ್ನದ ಕೊನೆಯ ಭಾಗದಲ್ಲಿ ಶುಕ್ರ ಬರ್ತಾನೆ. ಅಂದರೆ ಲಗ್ನ ಭಾವ ಒಂದನೇ ಭಾವದಲ್ಲೇ ಬರ ಬರ್ತಕ್ಕಂಥ ಯೋಗ ಉಂಟಾಗ್ತದೆ. ಆಗ ಆಗ ಲಗ್ನದಲ್ಲಿ ಶುಕ್ರ ಬಂದಂಗಾಯಿತು. ಎರಡನೇ ಭಾವ ಮತ್ತೆ ಇಲ್ಲಿ ಚೇಂಜ್ ಆಗ್ತಾ ಇದೆ. ಎರಡನೇ ಭಾವ ವೃಷಭ ರಾಶಿಯ ಕೊನೆಯ ಭಾಗದಿಂದ ಮಿಥುನ ರಾಶಿಯ ಮುಕ್ಕಾಲು ಭಾಗ ಆಲ್ಮೋಸ್ಟ್ ಇಪ್ಪತ್ತೈದು ಡಿಗ್ರಿ ಅಂದರೆ ಆ ಆರಿದ್ರೆ ಪುನರ್ವಸು ಆರಿದ್ರ ನಕ್ಷತ್ರ ಕೊನೆಯ ಭಾಗದವರೆಗೂ ಮೂರನೇ ಎರಡನೇ ಭಾವ ಬರ್ತದೆ. ಸೊ ಕುಜ ಇಲ್ಲಿ ಎರಡನೇ ಭಾವಕ್ಕೆ ಬರ್ತಾನೆ. ಯಾಕೆಂದರೆ ಕುಜ ಇಲ್ಲಿ ಆರಿದ್ರ ನಕ್ಷತ್ರದ ಎರಡನೇ ಪಾದದಲ್ಲಿ ಕುಜ ಇದ್ದಾನೆ. ಕುಜ ನೋಡಿ ಆರಿದ್ರ ನಕ್ಷತ್ರ ಎರಡನೇ ಭಾವದಲ್ಲಿದ್ದಾನೆ. ಆಗ ಕುಜ ಇಲ್ಲಿ ಎರಡನೇ ಭಾವಕ್ಕೆ ಬರ್ತಾನೆ. ಸೊ ಕುಜ ಎರಡನೇ ಭಾವಕ್ಕೆ ಬರೋದ್ರಿಂದ, ಕುಜ ಎರಡರಲ್ಲಿರೋದ್ರಿಂದ ಏನಾಗ್ತದೆ, ಕುಜದೋಷ ಉಂಟಾಗ್ತದೆ. ಕುಜನಿಗೆ ಕುಜ ಇದೆ ಈ ಜಾತಕದ ವ್ಯಕ್ತಿಗೆ. ಇದು ನೋಡಿ, ನಾವು ಇದರ ಈ ಥರ ಡಿಗ್ರಿ ವೈಸ್ ನೋಡೋದಿಲ್ಲ ಅಂದಾಗ ಮೂರನೇ ಭಾವ ಅನ್ಕೊಬಿಡ್ತೀವಿ, ಮೂರನೇ ಮನೆ ಅನ್ಕೋತೀವಿ. ಆ ಏನಾಗ್ತದೆ ನಮಗಿಲ್ಲಿ, ಆ ಕುಜ ಮೂರನೇ ಮನೆಗೆ ಬಂದಾಗ ಕುಜದೋಷ ಇಲ್ಲ ಅನ್ಕೋತೀವಿ. ಆದರೆ ಇಲ್ಲಿ ಕುಜದೋಷ ಉಂಟಾಗ್ತದೆ. ಡಿಗ್ರಿ ವೈಸು ಅಥವಾ ಭಾವದ ವೈಸ್ ತಗೊಂಡಾಗ ಕುಜದೋಷ ಉಂಟಾಗ್ತದೆ. ನಂತರ ಇಲ್ಲಿ ನೋಡಿ, ಇಲ್ಲಿ ನಕ್ಷತ್ರಗಳ ವಿಚಾರ, ನಕ್ಷತ್ರಗಳ ಇಲ್ಲಿ ನಕ್ಷತ್ರ ಗ್ರಹ ಬಲದ ವಿಚಾರಕ್ಕೆ ಬಂದಾಗ ನೋಡಿ, ರವಿ ಅಶ್ವಿನಿ ನಕ್ಷತ್ರದ ಎರಡನೇ ಪಾದದಲ್ಲಿದ್ದಾನೆ. ರವಿ ಅಶ್ವಿನಿ ನಕ್ಷತ್ರ ಎರಡನೇ ಪಾದದಲ್ಲಿದ್ದಾನೆ. ಅಶ್ವಿನಿ ನಕ್ಷತ್ರಕ್ಕೆ ಅಧಿಪತಿ ಯಾರು? ಕೇತು. ಕೇತು ಎಲ್ಲಿದ್ದಾನೆ <clears throat> ನೋಡಿ, ಕೇತು ಪುನರ್ವಸು ನಕ್ಷತ್ರ ಮೂರನೇ ಪಾದದಲ್ಲಿದ್ದಾನೆ. ಪುನರ್ವಸು ನಕ್ಷತ್ರಕ್ಕೆ ಅಧಿಪತಿ ಯಾರು? ಗುರು. ಗುರು ಎಲ್ಲಿದ್ದಾನೆ? ಗುರು ಪುಷ್ಯ ನಕ್ಷತ್ರದ ಮೂರನೇ ಪಾದದಲ್ಲಿದ್ದಾನೆ. ಪುಷ್ಯ ನಕ್ಷತ್ರಕ್ಕೆ ಅಧಿಪತಿ ಯಾರು? ಶನಿ. ಶನಿ ಎಲ್ಲಿದ್ದಾನೆ? ಶನಿ ಇಲ್ಲಿ ಆ ಶ್ರವಣ ನಕ್ಷತ್ರ, ಶ್ರವಣ ನಕ್ಷತ್ರದಲ್ಲಿ ಶನಿ ಶ್ರವಣ ನಕ್ಷತ್ರದ ಎರಡನೇ ಪಾದದಲ್ಲಿದ್ದಾನೆ. ಶ್ರವಣ ನಕ್ಷತ್ರಕ್ಕೆ ಅಧಿಪತಿ ಯಾರು? ಚಂದ್ರ. ಚಂದ್ರ ಆಶ್ಲೇಷ ನಕ್ಷತ್ರದಲ್ಲಿದ್ದಾನೆ. ಆಶ್ಲೇಷ ನಕ್ಷತ್ರಕ್ಕೆ ಅಧಿಪತಿ ಯಾರು? ಬುಧ. ಬುಧ ಲಾಸ್ಟ್ ರೇವತಿ ನಕ್ಷತ್ರದಲ್ಲಿ, ರೇವತಿ ನಕ್ಷತ್ರಕ್ಕೆ ಅಧಿಪತಿ ಬಂದು ಬುಧನೇ ಆಗ್ತಾನೆ. ಸೊ ಇಲ್ಲಿ ಒಂದಕ್ಕೊಂದು ಲಿಂಕ್ ತಗೊಂಡಾಗ ಲಾಸ್ಟಾಗಿ ಬಂದು ಎಂಡಾಗಿರ್ತಕ್ಕಂಥದ್ದು ಬುಧನ ನಕ್ಷತ್ರದಲ್ಲಿ ಎಂಡಾಗಿದೆ. ನೋಡಿ, ಬುಧ ರೇವತಿ ನಕ್ಷತ್ರಕ್ಕೆ ಅಧಿಪತಿಯಾಗಿ ರೇವತಿ ನಕ್ಷತ್ರದಲ್ಲಿ ಇರೋದ್ರಿಂದ ಇಲ್ಲಿಗೆ ಎಂಡಾಗ್ತದೆ. ರವಿ ಅಶ್ವಿನಿ ನಕ್ಷತ್ರ, ಅಶ್ವಿನಿ ನಕ್ಷತ್ರದಲ್ಲಿದ್ದಾನೆ. ಅಶ್ವಿನಿ ನಕ್ಷತ್ರದ ಅಧಿಪತಿ ಬಂದು ಕೇತು ಪುನರ್ವಸು ನಕ್ಷತ್ರದಲ್ಲಿದ್ದಾನೆ. ಪುನರ್ವಸು ನಕ್ಷತ್ರದ ಅಧಿಪತಿ ಗುರು ಬಂದು ಪುಷ್ಯ ನಕ್ಷತ್ರದಲ್ಲಿದ್ದಾನೆ. ಪುಷ್ಯ ನಕ್ಷತ್ರದ ಅಧಿಪತಿ ಬಂದು ಶನಿ ಶ್ರವಣ ನಕ್ಷತ್ರದಲ್ಲಿದ್ದಾನೆ. ಶ್ರವಣ ನಕ್ಷತ್ರದ ಅಧಿಪತಿ ಬಂದು ಚಂದ್ರ ಆಶ್ಲೇಷ ನಕ್ಷತ್ರದಲ್ಲಿದ್ದಾನೆ. ಆಶ್ಲೇಷ ನಕ್ಷತ್ರದ ಅಧಿಪತಿ ಬಂದು ಬುಧ ರೇವತಿ ನಕ್ಷತ್ರ ತನ್ನ ಸ್ವಂತ ನಕ್ಷತ್ರದಲ್ಲೇ ಇದ್ದಾನೆ. ಅಲ್ಲಿಗೆ ಈ ಎಲ್ಲಾ ಗ್ರಹಗಳ ಕಂಟ್ರೋಲ್ ಬಂದು ಬುಧನ ಕಂಟ್ರೋಲಲ್ಲೇ ಬರ್ತದೆ. ಬುಧನಿಗೆ ಲಾಸ್ಟ್ ಎಂಡ್ ಆಗ್ತದೆ. ನಂತರ ಇಲ್ಲಿ ಚಂದ್ರ ಸೇಮ್ ಚಂದ್ರನ ತಗೊಂಡ್ರು ಅಲ್ಲಿಗೆ ಬುಧನಿಗೆ ಬರ್ತದೆ. ಆಶ್ಲೇಷ ನಕ್ಷತ್ರ, ಆಶ್ಲೇಷ ನಕ್ಷತ್ರದ ಅಧಿಪತಿ ರೇವತಿ, ರೇವತಿ ನಕ್ಷತ್ರ ಬಂದು ಬುಧನ ನಕ್ಷತ್ರ ಇಲ್ಲಿಗೆ ಎಂಡ್ ಆಗ್ತದೆ. ಕುಜ ಆರಿದ್ರ ನಕ್ಷತ್ರದಲ್ಲಿದ್ದಾನೆ. ಆರಿದ್ರ ನಕ್ಷತ್ರಕ್ಕೆ ಅಧಿಪತಿ ಬಂದು ರಾಹು. ರಾಹು ನಕ್ಷ ರಾಹು ಯಾವ ನಕ್ಷತ್ರದಲ್ಲಿದ್ದಾನೆ? ರಾಹು ಉತ್ತರಾಷಾಢ ನಕ್ಷತ್ರದಲ್ಲಿದ್ದಾನೆ. ಉತ್ತರಾಷಾಢ ನಕ್ಷ ನಕ್ಷತ್ರಕ್ಕೆ ಅಧಿಪತಿ ಬಂದು ರವಿ. ರವಿ ಮತ್ತೆ ಅಶ್ವಿನಿ ನಕ್ಷತ್ರದಲ್ಲೇ ಇದ್ದಾನೆ. ಅಶ್ವಿನಿ ನಕ್ಷತ್ರಕ್ಕೆ ಅಧಿಪತಿ ಬಂದು ಕೇತು. ಕೇತು ಪುನರ್ವಸು ನಕ್ಷತ್ರದಲ್ಲಿದ್ದಾನೆ. ಮತ್ತೆ ಗುರು ಪುಷ್ಯ, ಪುನರ್ವಸು ನಕ್ಷತ್ರಕ್ಕೆ ಅಧಿಪತಿ ಮತ್ತೆ ಗುರು. ಗುರು ಬಂದು ಮತ್ತೆ ಪುಷ್ಯ ನಕ್ಷತ್ರದಲ್ಲಿ, ಪುಷ್ಯ ನಕ್ಷತ್ರ ಅಧಿಪತಿ ಬಂದು ಶನಿ ಶ್ರವಣ ನಕ್ಷತ್ರದಲ್ಲಿ, ಶ್ರವಣ ನಕ್ಷತ್ರ ಅಧಿಪತಿ ಚಂದ್ರ, ಚಂದ್ರ ಮತ್ತೆ ಆಶ್ಲೇಷ ನಕ್ಷತ್ರ, ಆಶ್ಲೇಷ ನಕ್ಷತ್ರಕ್ಕೆ ಅಧಿಪತಿ ಬಂದು ಮತ್ತೆ ಬುಧ, ಬುಧ ಮತ್ತೆ ರೇವತಿ ನಕ್ಷತ್ರದಲ್ಲಿ. ಎಲ್ಲರೂ ಫೈನಲ್ ಆಗಿ ಬುಧಕ್ಕೆ ರೇವತಿ ಲಾಸ್ಟ್ಗೆ ಬಂದು ಬುಧನೇ ರೇವತಿಗೆ ಎಂಡ್ ಆಗ್ತಾ ಇದೆ, ಬೇರೆ ನಕ್ಷತ್ರನೇ ಬರ್ತಾ ಇಲ್ಲ. ಹಂಗಾಗಿ ನೆಕ್ಸ್ಟ್ ಗುರು ಪುಷ್ಯ, ಪುಷ್ಯ ನಕ್ಷತ್ರಕ್ಕೆ ಅಧಿಪತಿ ಶನಿ, ಶನಿ ಮತ್ತೆ ನೋಡಿ ಶ್ರವಣ ನಕ್ಷತ್ರ ಚಂದ್ರ, ಚಂದ್ರ ಆಶ್ಲೇಷ ಮತ್ತೆ ನೆಕ್ಸ್ಟ್ ಬುಧ. ಶುಕ್ರನು ಅಷ್ಟೇ ರೋಹಿಣಿ ನಕ್ಷತ್ರ ಚಂದ್ರ, ಚಂದ್ರ ಆಶ್ಲೇಷ, ಆಶ್ಲೇಷ ಅಧಿಪತಿ ಬಂದು ಬುಧ ರೇವತಿ. ಈ ರೀತಿಯಾಗಿ ಎಲ್ಲ ಗ್ರಹಗಳು ಲಾಸ್ಟ್ ಬರ್ತಾ ಇರ್ತಕ್ಕಂಥ ಬಂದು ಎಂಡ್ ಆಗ್ತಕ್ಕಂಥದ್ದು ಬುಧನ ನಕ್ಷತ್ರ ರೇವತಿ ನಕ್ಷತ್ರದಲ್ಲಿ ಎಂಡ್ ಆಗೋದ್ರಿಂದ ಈ ಟಾ ಟೋಟಲ್ ಈ ಜಾತಕದ ವ್ಯಕ್ತಿಯ ಒಂದು ಗ್ರ ನಕ್ಷತ್ರದ ಗ್ರಹ ಬಲ ಬಂದು ಬುಧ, ಬುಧನ ಗ್ರಹ ಬಲದಲ್ಲಿ ಅಥವಾ ಬುಧನ ನಕ್ಷತ್ರ ಬಲದಲ್ಲಿ ಕಂಡು ಎಲ್ಲ ಒಂದು ಕಂಟ್ರೋಲು ಇದರಲ್ಲಿ ಸೇರ್ಕೊಂಡಿದೆ. ಈ ರೀತಿಯಾಗಿ ಜಾತಕ ವಿಮರ್ಶೆ ಮಾಡುವಾಗ ನಾವು ಯಾವ್ಯಾವ ಗ್ರಹಗಳು ಯಾವ್ಯಾವ ನಕ್ಷತ್ರದಲ್ಲಿದೆ, ಆ ನಕ್ಷತ್ರಾಧಿಪತಿಗಳು ಯಾವ ನಕ್ಷತ್ರದಲ್ಲಿದೆ, ಯಾವ ಗ್ರಹಗಳ ಇದರಲ್ಲಿದೆ ಅಂತ ತಿಳ್ಕೊಂಡಾಗ ಫೈನಲ್ ಆಗಿ ಯಾವ ಗ್ರಹ ಅಧಿಪತಿ ಸ್ಥಾನ ಸಿಗುತ್ತೆ, ಆ ಗ್ರಹದ ಬಲ ಹೆಚ್ಚಾಗಿರುತ್ತೆ ಅಂತ ನಾವು ಇಲ್ಲಿ ಫಲ ಹೇಳಿ ತಿಳಿಸ್ಕೋಬೇಕಾಗ್ತದೆ. ಇದಿಷ್ಟು ಇವತ್ತಿನ ವಿಡಿಯೋದ ವಿಚಾರ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.